ಹರೇ ಕೃಷ್ಣ. ನಮ್ಮ ಹರಿದಾಸ ಸಾಹಿತ್ಯ ವಿದ್ಯಾಲಯದಿಂದ ಅನೇಕ ಡಿಪ್ಲೊಮಾ ಕೋರ್ಸ್ಗಳನ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. 28 ವರ್ಷಗಳಿಂದ ಡಿಸ್ಟೆಂಟ್ ಎಜುಕೇಷನ್ ದಾಸ ಸಾಹಿತ್ಯದಲ್ಲಿ ದೂರ ಶಿಕ್ಷಣವನ್ನು ನಾವು ಶಾಲಾ ಕಾಲೇಜುಗಳ ಮಾದರಿಯಲ್ಲಿ ಕೊಡ್ತಾ ಇದ್ದೀವಿ. ನೂರಾರು ಜನರು ಪರೀಕ್ಷೆಗಳನ್ನು ಬರೆದಿದ್ದಾರೆ, ಇಂಟರ್ವ್ಯೂಗಳನ್ನು ಕೊಟ್ಟಿದ್ದಾರೆ, ಆಮೇಲೆ ಡಿಪ್ಲೊಮಾ ಪರೀಕ್ಷೆ ಬರೆದಿದ್ದಾರೆ, MA ಪರೀಕ್ಷೆ ಬರೆದಿದ್ದಾರೆ, ಕೆಲವರು PhDಗಳು ಕೂಡ ಮಾಡಿದ್ದಾರೆ. ನಮ್ಮ ಶ್ರೀಮತಿ ಸತ್ಯವತಿ ಕುಲಕರ್ಣಿಯವರು ಬಹಳ ಅಭಿರುಚಿಯಿಂದ ಒಂದು ವರ್ಷ ಕಾಲ ಭಾಗವತ ಡಿಪ್ಲೊಮಾ ಪರೀಕ್ಷೆಯನ್ನು ಬರೆದಿದ್ದಾರೆ. 10 ಪರೀಕ್ಷೆಗಳು ಜೊತೆಗೆ ಅದಕ್ಕೆ ವಿದ್ಯುಕ್ತವಾಗಿ ಪ್ರಾಜೆಕ್ಟ್ ವರ್ಕು, ಸೆಮಿನಾರು ಎಲ್ಲವನ್ನು ಅಟೆಂಡ್ ಮಾಡಿದ್ದಾರೆ. ಬಹಳ ಇಂಟ್ರೆಸ್ಟ್ನಿಂದ ಅವರು ಬಹಳ ವಿಶೇಷವಾಗಿ ಪರೀಕ್ಷೆಯನ್ನು ಬರೆದು A+ return ಟೆಸ್ಟ್ನಲ್ಲಿ ತಗೊಂಡಿದ್ದಾರೆ.
ಚಪ್ಪಾಳೆ.
ಹಾಗೆಯೇ ವೈವಾದಲ್ಲಿ ಕೂಡ ಅವರು ಚೆನ್ನಾಗಿಯೇ ಪ್ರದರ್ಶನವನ್ನು ಮಾಡಿದ್ದಾರೆ. ಸುಮ್ಮನೆ ಜನಗಳಿಗೆ, ನಾಲ್ಕು ಜನಗಳಿಗೆ ಗೊತ್ತಾಗಲಿ ಅಂತಕ್ಕಂಥ ವಿಚಾರದಿಂದ ಇಲ್ಲಿ ನಾವು ಅವ್ರ ಜೊತೆಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನಿಮಗೆ ಭಾಗವತ ಪರೀಕ್ಷೆ ಬರೆಯುವಾಗ ನಿಮ್ಗೆ ಹೇಗೆ ಅನ್ನಿಸ್ತಮ್ಮ ನಿಮಗೆ?
ಬಹಳ ಆನಂದ ಆಯಿತು.
ಆನಂದ ಆಯಿತು.
ಖಂಡಿತ ತುಂಬ ಆನಂದ ಆಯಿತು. ಭಾಗವತ ಕೇಳ್ತಿದ್ದೆ, ಉಪನ್ಯಾಸ ಪ್ರವಚನಗಳನ್ನ ಕೇಳ್ತಿದ್ವಿ. ಆದರೆ ಈ ಥರ ಪ್ರಶ್ನೆ ಉತ್ತರದ ಮುಖಾಂತರ ತಿಳ್ಕೊಂಡಿದ್ದು ಬಹಳ ಖುಷಿ ಆಯಿತು, ಆನಂದವಾಯಿತು.
ಅಂದ್ರೆ ಅಲ್ಲಿ ನಾವು ಸಾಮಾನ್ಯವಾಗಿ ಭಾಗವತ ಮಂಗಳ ನಡಿಬೇಕಾದ್ರೆ ದಶಮ ಸ್ಕಂದಕ್ಕೆ ಅಷ್ಟೇ ಹೋಗ್ಬಿಡೋದು.
ಹೌದು.
ಅಲ್ಲ, ಇಲ್ಲಿ ಹಾಗಲ್ಲ, 1ನೇ ಸ್ಕಂದದಿಂದ ಹಿಡಿದು 12ನೇ ಸ್ಕಂದದವರೆಗೆ ಯಾವ್ದು ಬೇಕಾದ ಪ್ರಶ್ನೆ ಕೇಳೋದ್ರಿಂದ ಡಿಟೇಲ್ ಆಗಿ ನೀವು ಓದಲೇಬೇಕಾಗುತ್ತೆ.
ಹೌದು ಹೌದು.
ಉದಾಹರಣೆ, ನಿಮಗೆ ಈ 12 ಸ್ಕಂದಗಳಲ್ಲಿ ಯಾವುದು ಸ್ಕಂದ ಸ್ವಲ್ಪ ಟಫ್ ಅನಿಸ್ತು?
ದಶಮಸ್ಕಂದನೇ ಟಫ್ ಅನಿಸ್ತು.
ಹೌದಾ?
ಹೌದು.
Okay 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 okay. ಕೆಲವರು ದಶಮ ಸ್ಕಂದ ಈಸಿ ಅಂತ ಅಂತಾರಲ್ಲ, ನಿಮ್ಗೆ ಅದೇ ಟಫ್ ಅನ್ನಿಸ್ತು.
ಅಂತ ಆದರೆ ಹೌದು ಹೌದು.
<laughs> ಓಕೆ, ನೀವು ಟಫ್ ಇದ್ರಲ್ಲೇ ಒಂದೆರಡು ಪ್ರಶ್ನೆ ಕೇಳೋಣ, ಓದುಗರ ಸಲುವಾಗಿ, ನಾವು ನೋಡ್ತಾ ಇದ್ದಾರಲ್ಲ ಅವ್ರ ಸಲುವಾಗಿ.
ಹಾಂ
ಈಗ ನಮ್ದು ವಿಶೇಷವಾಗಿ ಮಾಧ್ವ ಸಂಪ್ರದಾಯದಲ್ಲಿ ಏಕಾದಶಿ ಮತ್ತು ದ್ವಾದಶಿ ಬಹಳ ಮಹತ್ವ ಕೊಡ್ತೇವಲ್ವಾ?
ಹಾಂ.
ನಂದಗೋಪ ಒಮ್ಮೆ ಯಾವ ದಿನದಿಂದ ನಡುರಾತ್ರಿಯಲ್ಲಿ ಯಮುನೆಯಲ್ಲೇ ಸ್ನಾನಕ್ಕೆ ಇಳಿದ?
ಏಕಾದಶಿ ಉಪವಾಸವನ್ನು ಮಾಡಿ ದ್ವಾದಶಿ ಮಾರನೇ ದಿವಸ ದ್ವಾದಶಿ ಇರುತ್ತೆ.
ಸಾಧನೆ ದ್ವಾದಶಿ
ಸಾಧನೆ ದ್ವಾದಶಿ ದಿನ ನಡುರಾತ್ರಿಯಲ್ಲೇ ಅವರು
ಆ ಟೈಮ್ನಲ್ಲಿ, ಅಂದ್ರೆ ಅದು ಆ ಟೈಮ್ನಲ್ಲಿ ಹೋಗಬಾರ್ದು ಯಮುನೆಗೆ.
ಹೋಗಬಾರದು. ಆ ನಡುರಾತ್ರಿಯಲ್ಲೇ ಅವರು ಸ್ನಾನಕ್ಕೆ ಹೋಗ್ತಾರೆ.
ಆ ಟೈಮ್ನಲ್ಲಿ ಅವನ ಸ್ನಾನಕ್ಕೆ ಇಳಿದು ಬಿಟ್ಟ, ಅದರಿಂದ ಪ್ರಾಬ್ಲಮ್ ಆಯಿತು.
ಪ್ರಾಬ್ಲಮ್ ಆಯಿತು. ಅದಕ್ಕೆ ವರುಣ.
ವರುಣ ಭೃತ್ಯರು ಅವನು ಕರ್ಕೊಂಡು ಹೋಗಿ ನಿಷಿದ್ಧ ಕಾಲ ಅಂತ ಹೇಳಿ ಕರ್ಕೊಂಡು ಹೋಗಿ, ಅಂದ್ರೆ ಒಟ್ಟಿನ ಮೇಲೆ ಏಕಾದಶಿ ಮತ್ತು ದ್ವಾದಶಿ ಏನಿದೆ ಸಮಯಸರವಾಗಿ ನಾವು ಅದನ್ನೆಲ್ಲ ಪಾಲನೆ ಮಾಡಬೇಕಂತ ನಮಗೆ ಏನಂದ್ರೆ ಭಾಗವತದಲ್ಲಿ ಉಪದೇಶವನ್ನು ಕೊಡ್ತಾರೆ.
ಹೌದು.
ಆಯಿತು. ಇನ್ನು ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ವಿಶ್ವರೂಪ ಯಾರ್ಯಾರಿಗೆ ತೋರಿಸಿ, ಸಾಮಾನ್ಯವಾಗಿ ಜನ ಏನ್ ಅನ್ಕೊಂತಾರಂದ್ರೆ ವಿಶ್ವರೂಪ ಅರ್ಜುನನಿಗೆ ತೋರಿಸಿದ ಅಂತ ಬಹಳ ಜನಗಳಿಗೆ ಗೊತ್ತು. ಧೃತರಾಷ್ಟ್ರನಿಗೂ ತೋರಿಸಿರ್ತಾನೆ ನೋಡ್ರಿ ಅಲ್ವಾ? ಇಲ್ಲಿ ಏನಾಗ್ತಾನಂದ್ರೆ ವಿಶ್ವರೂಪ ಗೋಪಾಲಕರ ಇಚ್ಛೆಯಂತೆ ತನ್ನ ವಿಶ್ವರೂಪ ತೋರಿಸ್ತಾನಂತೆ. ವಿಶ್ವರೂಪವನ್ನು ತೋರಿಸೋದಕ್ಕಿಂತ ಮುಂಚೆ ಅವ್ರಿಗೆ ಏನು ದಯಪಾಲಿಸಿದ?
ದಿವ್ಯ ಚಕ್ಷುಷನ್ನ, ದಿವ್ಯವಾದ ಕಣ್ಣುಗಳನ್ನ ಅವರಿಗೆ ನೋಡುವಂತ ಅವಕಾಶ
ಓಹೋ, ಅಂದ್ರೆ ಎಲ್ಲಾ ಗೋಪಾಲಕರಿಗೆ ನೋಡ್ರಿ, ಇಲ್ಲಿ ಅರ್ಜುನನಿಗೆ ಮಾತ್ರ ಯುದ್ಧದ ಟೈಮ್ನಲ್ಲಿ ಒಂದು ದಿವ್ಯ ಚಕ್ಷುಸು ಕೊಟ್ಟ ಅರ್ಜುನನಿಗೆ ಅಲ್ವಾ, ಯಾಕೆ ನೋಡ್ಲಿಕ್ಕೆ.
ಕೊಟ್ಟ.
ಇಲ್ಲಿ ತನ್ನ ಗೋಪಾಲಕರಿಗೆ, ಪ್ರೀತಿಯ ಗೋಪಾಲಕರಿಗೆ, ಎಷ್ಟು ಗೋಪಾಲಕರಿದ್ದಾರೆ ಎಲ್ಲರಿಗೂ ದಿವ್ಯವಾದ ಕಣ್ಣನ್ನು ಪರಮಾತ್ಮ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಶಕ್ತನಿದ್ದಾನೆ ಅಂತಕ್ಕಂಥ ವಿಚಾರವನ್ನ.
ಅಷ್ಟು ಜನಕ್ಕೂ
ಆದ್ದರಿಂದ ನಿಮಗೆ ದಶಮ ಸ್ಕಂದ ಓದಲಿಕ್ಕೆ ಬಹಳ ನಿಮಗೆ ಆಯ್ತಾ.
ಆನಂದ.
ಈ ಗೋಕುಲದಲ್ಲಿ ರಾಮಕೃಷ್ಣರನ್ನ ಅಕ್ರೂರ ನೋಡ್ತಾನೆ ಅಲ್ವಾ?
ಹೌದು.
ನೋಡಿಬಿಟ್ಟು ಅವನು ಪರಮಾತ್ಮ ಅವನಿಗೆ ವಾಪಸ್ ಕರ್ಕೊಂಡು ಹೋಗ್ಬೇಕಾದ್ರೆ ಏನು ಒಂದು ಚಮತ್ಕಾರ ಮಾಡಿ ತೋರಿಸ್ತಾನೆ. ಏನ್ ಚಮತ್ಕಾರ ಮಾಡಿ ತೋರಿಸಿದ ಅಕ್ರೂರನಿಗೆ? ಅವನು ಕರ್ಕೊಂಡು ಹೋಗ್ತಾನೆ ನೋಡ್ರಿ ಬಿಲ್ ಹಬ್ಬಕ್ಕೆ.
ಹೌದು.
ಏನ್ ತೋರಿಸ್ತಾನೆ ಚಮತ್ಕಾರ? ಅವ ಸಂಧ್ಯಾ ವಂದನ ಮಾಡ್ಬೇಕಂದ್ರೆ
ಅವನಿಗೂ ವಿಶ್ವರೂಪ ದರ್ಶನವನ್ನೇ ಮಾಡಿಸ್ತಾನೆ. ಮೇಲ್ಗಡೆ ಪರಮಾತ್ಮ ಕೇಳ್ತಾನೆ ಅವನ್ನ, ನೀರಿನಲ್ಲಿ ಏನಾದ್ರು ಕಂಡೇನಪ್ಪ, ಆಕಾಶದಲ್ಲಿ, ನೀರಿನಲ್ಲಿ, ಭೂಮಿಲಿ ಏನಾದ್ರು ಕಂಡೇನಪ್ಪ ಅಂತ ಕೇಳ್ತಾರೆ.
ಕಂಡೆ, ಓ.
ಕೇಳಿದಾಗ ಅಷ್ಟೇ ಅವ್ರಿಗೆ ವಿಶ್ವರೂಪ ದರ್ಶನವನ್ನ.
ನೋಡ್ರಿ, ಅಂದ್ರೆ ಚಿಕ್ಕ ವಯಸ್ಸಿನ ಪರಮಾತ್ಮ ಬಿಲ್ಲು ಹಬ್ಬವಂತೆ, ಅಲ್ಲಿ ಬೀದಿ ಸಿಂಗಾರವಂತೆ ಎಲ್ಲ ಹೋಗ್ತಾ ಇರ್ತಾರಲ್ಲ.
ಹೌದು.
ಹೋದಕ್ಕಿಂತ ಮುಂಚೆ ಪರಮಾತ್ಮ ಅಕ್ರೂರನಿಗೆ ನೀನೇನು ಗಾಬರಿ ಆಗ್ಬೇಡ.
ಈಗ
ಅಕ್ರೂರನಿಗೆ ಹೆದರಿಕೆ, ಏನಪ್ಪಾ ಕಂಸ ಏನಾದ್ರು ಅಂದ್ರೆ ಒಂದ್ ರೀತಿ ದೇವರಂತ ಗೊತ್ತಿದ್ರು ಕೂಡ ಏನೋ ದುಗುಡು, ನಮ್ ಬಹಳ ಪ್ರೀತಿ ಕೃಷ್ಣ ಕರ್ಕೊಂಡ್ ಬಂದಾನೆ, ಕರಿ ಅಂತ ನನಗೆ ಹೇಳ್ಯಾನೆ, ಏನ್ ಮಾಡ್ತಾನಂತ ಗೊತ್ತಿತ್ತು ನನಗೆ. ಅದಕ್ಕೆ ಕೃಷ್ಣನಿಗೆ ತನ್ನ ಭಕ್ತನಿಗೆ ದುಗುಡ ಆಗಬಾರ್ದು ಅಂತ ಹೇಳಿ ನಾನೇ ವಿಶ್ವರೂಪ ಇದ್ದೇನೆ ಅಂತ ತೋರಿಸಿಕೊಟ್ಟ ಪರಮಾತ್ಮ.
ಅಂತ ತೋರಿಸಿ.
ಒಟ್ಟಿನ ಮೇಲೆ ನೀವು ಈ ಭಾಗವತದ ಪರೀಕ್ಷೆಯನ್ನು ಮಾಡಿದ್ರಮ್ಮ, ನಮಗೂ ಸಂತೋಷ, ನಿಮಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಸಂತೋಷ, ಎಲ್ಲರಿಗೂ ಸಂತೋಷ. ನೀವು ಭಾಗವತ ಪರೀಕ್ಷೆ ಬರೀರಿ ಅಂತ ಜನಗಳಿಗೆ ಏನು ಸಂದೇಶ ಕೊಡ್ತೀರಿ?
ಖಂಡಿತ ಎಲ್ಲರೂ ಬರಿಬೇಕು, ಎಲ್ಲರೂ ಓದಿ ತಿಳ್ಕೋಬೇಕು. ಬರೀ ನಾವು ಪ್ರವಚನಗಳು ಕೇಳಿದ್ರೆ ಅಷ್ಟೇ ಸಾಲದು, ಸಂಪೂರ್ಣವಾಗಿ ತಿಳ್ಕೋಬೇಕು ಅಂದರೆ ಪ್ರಶ್ನೆ ಉತ್ತರ ಬರೆದ್ರೇ ನಮಗೆ ಅರ್ಥವಾಗೋದು. ನಮ್ಮ ಸಾಮಾನ್ಯ
ಅಂದ್ರೆ ಅಧ್ಯಯನ ರೂಪವಾಗಿ ತಗೊಳ್ತೀರಾ
ನಾಲ್ಕು ಜನದ ಬಾಯಲ್ಲಿ ಕೇಳಿದಾಗ ನಮಗೆ ಅರ್ಥ ಆಗೋದಕ್ಕೂ ನಾವೇ ಸ್ವತಃ ಓದಿದಾಗ ಆಗೋ, ಬರೆಯುವಾಗ ಓದುವಾಗ ಆಗೋ ಅನುಭವಕ್ಕೂ ತುಂಬ ವ್ಯತ್ಯಾಸ ಇದೆ.
ಪರೀಕ್ಷೆ ಬರೆಯುವಾಗ ಬಹಳ ಸಂತೋಷ. ನಿಜವಾಗಲೂ ನಾವು ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ವತಿಯಿಂದ ತಮಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ತಿಳಿಸ್ತಾ
ಜೊತೆಗೆ ಏನಪ್ಪಾ ಅಂದರೆ ಈ ಭಾಗವತ ಅಂತಕ್ಕಂಥದ್ದು ಬಹಳ ವಿಶೇಷವಾದಂಥ ಒಂದು ವಿಷಯ. ಪ್ರತಿಯೊಂದು ಅಧ್ಯಾಯನೂ ಅಷ್ಟೇನೇ ಮಹತ್ವದ್ದು. ಬಹಳ ಸಂತೋಷ. ಪರಮಾತ್ಮನ ಚರಿತ್ರೆಯನ್ನು ಓದಿದ್ದೀರಿ. ನೀವು ಮುಂದೆ ಏನ್ ಮಾಡ್ಬೇಕಂತ ಮಾಡಿದ್ದೀರಾ?
ನನಗೆ ರಾಮಾಯಣ ಬಹಳ ಇಷ್ಟ ಇದೆ.
ಹಾ ಹಾ ಹಾ
ರಾಮಾಯಣವನ್ನು ಓದಬೇಕು ಅಂತ ಆಸಕ್ತಿ ಇದೆ.
ಹಾ ಹಾ ರಾಮಾಯಣ ಓದಿ ರಾಮಾಯಣ ಪರೀಕ್ಷೆಯನ್ನು ಬರೀಬೇಕು ಅಂತ ಅನ್ಕೊಂಡಿದ್ದೀರಿ.
ಹೌದು ಹೌದು, ರಾಮಾಯಣ ಬರಿಬೇಕು.
ಬಹಳ ಸಂತೋಷ. ಶ್ರೀರಾಮದೇವರು ತಮಗೆ ಅನುಗ್ರಹ ಮಾಡಲಿ. ಎಲ್ಲರಿಗೂ ನಿಮ್ಮ ಒಂದು ಅನುಭವವನ್ನು ಕೇಳಿ ನಮ್ಮ ವಿದ್ಯಾಲಯ ವಿದ್ಯಾರ್ಥಿಗಳಿಗೆ ಇನ್ನೂ ಅವರಿಗೆ ಹೆಚ್ಚು ಉತ್ಸಾಹ ಬರಲಿ ಅಂತ ಹೇಳ್ತೀನಿ. ಹರೇ ಶ್ರೀನಿವಾಸಮ್ಮ, ನಿಮ್ಮಂಥ ತಾಯಂದಿರು ನಮ್ಮ ಒಂದು ದಾಸ ಸಾಹಿತ್ಯದ ಅಭಿವೃದ್ಧಿಗೆ ಏನು ಸ್ವತಃ ಕಾರ್ಯಗಳನ್ನು ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಪ್ರಶಂಸನೀಯ.
ರೇ
ಹರೇ ಶ್ರೀನಿವಾಸ, ಹರೇ ಕೃಷ್ಣ.
ಓ ರಾಘವೇಂದ್ರ, ಹರೇ ಶ್ರೀನಿವಾಸ, ಹರೇ.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ.
ಗುರೋ ರಾಘವೇಂದ್ರ.
ಗುರು ರಾಘವೇಂದ್ರ.